ನಮಸ್ಕಾರ. ಕಲಬುರಗಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಕೃಷಿ ಜಾತ್ರೆಯನ್ನು ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನವರು ಆಯೋಜನೆ ಮಾಡಿದ್ದಾರೆ. ಕಲಬುರಗಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ 3 ದಿನಗಳ ಈ ಒಂದು ಕೃಷಿ ಜಾತ್ರೆ ನಿಜಕ್ಕೂ ಸಾವಯವ ಕೃಷಿ ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಜ್ಜೆ ಅಂತ ಅನ್ನಬೇಕು. ಯಾಕೆ ಅಂತ ಹೇಳಿದರೆ, ರೈತರ ನಡೆ ಸಾವಯವ ಕೃಷಿಯ ಕಡೆ ಅನ್ನುವ ಒಂದು ಧ್ಯೇಯವಾಕ್ಯದೊಂದಿಗೆ ಒಂದು ವಾಣಿಜ್ಯ ಸಂಸ್ಥೆಯು ಕೃಷಿಯನ್ನು ಒಳಪಡಿಸಿಕೊಂಡು ನಡೆಸುವಂತಹ ವಿಶೇಷವಾಗಿರ್ತಕ್ಕಂಥ ಒಂದು ಕೃಷಿ ಜಾತ್ರೆ ಆಗಿರೋದರಿಂದ ಈ ಕೃಷಿ ಜಾತ್ರೆಯಲ್ಲಿ ಬಹಳ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ವಸ್ತು ಪ್ರದರ್ಶನ, ಸಾವಯವ ಕೃಷಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಒಂದು ವಿಚಾರಗೋಷ್ಠಿ, ಉಪನ್ಯಾಸಗಳು, ಜೊತೆಗೆ ಈ ಕೃಷಿ ಅಥವಾ ವಾಣಿಜ್ಯ ಕ್ಷೇತ್ರದಲ್ಲಿ ಒಂದು ಕೃಷಿಯನ್ನು ಒಂದು ವಾಣಿಜ್ಯ ಸ್ವರೂಪವನ್ನು ಕೊಡಬೇಕು, ಆ ಮೂಲಕ ರೈತನಿಗೆ ಆರ್ಥಿಕ ಬೆಂಬಲವನ್ನು ಕೊಡಬೇಕು ಅನ್ನುವ ನೆಲೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಆಯಾಮಗಳ ಕುರಿತಾಗಿ ತಜ್ಞರು ಭಾಗವಹಿಸಿರುವಂಥ ವಿಶೇಷವಾಗಿರ್ತಕ್ಕಂಥ ಕೃಷಿ ಜಾತ್ರೆ. ಕಲಬುರಗಿಯ ಬಹಳ ಹೃದಯ ಭಾಗದಲ್ಲಿರುವಂಥ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ ಇತ್ತೀಚೆಗೆ ದಿವಂಗತರಾದ ಡಾಕ್ಟರ್ SA ಪಾಟೀಲ್ರವರ ಸ್ಮರಣಾರ್ಥವಾಗಿ ಒಂದು ರಚನೆ ಮಾಡಿದಂಥ ವೇದಿಕೆಯಲ್ಲಿ ನಡೀತಾ ಇರುವುದು ಬಹಳ ವಿಶೇಷವಾಗಿರುವಂಥದ್ದು. ಯಾಕೆಂದರೆ ಈ ಭಾಗ ತೊಗರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟಂಥ, ಭಾರತದಲ್ಲೇ ಏಷ್ಯಾದ ತೊಗರಿಯ ಕಣಜ ಅನ್ನುವ ಒಂದು ಹೆಸರನ್ನು ಪಡೆದಿರತಕ್ಕಂಥ ಜಾಗ ಯಾವುದಾದ್ರೂ ಇದ್ದರೆ ಅದು ಕಲ್ಯಾಣ ಕರ್ನಾಟಕ ಭಾಗ. ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಉದ್ಯಮಿಗಳು, ವಾಣಿಜ್ಯೋದ್ಯಮಿಗಳು ಸೇರಿಕೊಂಡು ಈ ರೀತಿಯ ಒಂದು ಕೃಷಿ ಉತ್ಸವವನ್ನು ಮಾಡ್ತಾ ಇರೋದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಇದು ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ಒಂದು ಕೃಷಿ ಜಾತ್ರೆ ಅಂತ ಅನ್ಬೋದು. ಈ ಸಂದರ್ಭದಲ್ಲಿ ನಮ್ಮೊಡನೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ಎಂ ಹನುಮಂತಪ್ಪನವರು ನಮ್ಮ ಜೊತೆಗೆ ಆಗಿದ್ದಾರೆ. ಅವರು ಈ ರೈತರ ಒಂದು ವಿಶೇಷವಾಗಿ ಒತ್ತು ಕೊಟ್ಟಂತಹ ಈ ಸಾವಯವ ಕೃಷಿ ಜಾತ್ರೆಯ ಕುರಿತಾಗಿ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ನಡೆಸಿರ್ತಕ್ಕಂಥ ಕೃಷಿ ಜಾತ್ರೆಯ ಒಟ್ಟು ಆಶಯದ ಬಗ್ಗೆ ಒಂದೆರಡು ಮಾತುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಸರ್ ನಮಸ್ಕಾರ. ಸರ್ ಸರ್, ಈ ಒಂದು ಕೃಷಿ ಜಾತ್ರೆಯ ಬಗ್ಗೆ ಒಬ್ಬ ವಿಜ್ಞಾನಿಯಾಗಿ ತಾವು ಹೇಗೆ ಇದನ್ನು ನೋಡ್ತೀರಿ?
ನಮಸ್ಕಾರ.
ಸಾವಯವ ಕೃಷಿಯತ್ತ ನಮ್ಮ ರೈತರು ಹೆಜ್ಜೆ ಇಡಬೇಕು ಅನ್ನೋದು ಒಂದು ಆಶಯ. ಈ ಹಿನ್ನೆಲೆಯೊಳಗೆ ಈ ಕೃಷಿ ಜಾತ್ರೆ ಎಷ್ಟು ಯಶಸ್ವಿ ಆಗ್ತದೆ ಅಥವಾ ಮುಂದಿನ ಒಂದು ಯಾವ ಹಂತದಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಬೇಕು?
ಈಗಾಗಲೇ ಈ ಒಂದು ಕೃಷಿ ಜಾತ್ರೆಯಲ್ಲಿ ಸಾಕಷ್ಟು ಜನ ರೈತರು ಬಂದಿದ್ದಾರೆ. ಮುಖ್ಯವಾಗಿ ಅಂತಂದರೆ ನಮ್ಮ ಕನ್ನೇರಿ ಮಠದ ಸ್ವಾಮೀಜಿಗಳು ಆಗಿರ್ತಕ್ಕಂಥ ಕಾಡಸಿದ್ದೇಶ್ವರ ಸ್ವಾಮೀಜಿ, ಕಪ್ಪದಗುಡ್ಡ ಸ್ವಾಮಿ ಶಿವಕುಮಾರ ಸ್ವಾಮೀಜಿಯವರು ಮತ್ತು ಅನೇಕ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ರೈತರು ಸಾಕಷ್ಟು ವಿಷಯಗಳನ್ನು ತಿಳ್ಕೊಳ್ಳೋ ಒಂದು ಇದೇ ಸಂದರ್ಭ ಬಂದಿದೆ. ಮುಖ್ಯವಾಗಿ ನಮ್ಮ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ ರೈತರಿಗೆ. ಯಾಕಂದರೆ ನಮ್ಮ ಕೃಷಿ ಪ್ರಾರಂಭವಾಗಿದ್ದೇ ಸಾವಯವ ಕೃಷಿಯಿಂದ, ನೈಸರ್ಗಿಕ ಕೃಷಿಯಿಂದ ಮೂಲಂತ ಕೃಷಿ ಮೊದಲು.
ಹೌದು
ನಂತರ ದಿನಗಳಲ್ಲಿ ನಮ್ಮ ಜನಸಂಖ್ಯೆ ಆಧಾರಕ್ಕೆ ಅನುಗುಣವಾಗಿ ಸಣ್ಣ ಮಧ್ಯದಲ್ಲಿ ರಾಸಾಯನಿಕ ಕೃಷಿಯನ್ನು ಬಂತು. ಮತ್ತು ಅತಿ ಹೆಚ್ಚಾಗಿ ರಾಸಾಯನಿಕ ಕೃಷಿ ಬಳಕೆ ಆಗಿದ್ದರಿಂದ ಭೂಮಿಯ ಫಲವತ್ತತೆ ಮತ್ತು ಅದರ ಆರೋಗ್ಯ, ಗುಣಮಟ್ಟ ಎಲ್ಲ ಒಂದೊಂದು ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಮುಂದಿನ ಒಂದು ಪೀಳಿಗೆಗೆ ಒಳ್ಳೆ ಮಣ್ಣು, ಅದರ ಒಂದು ಫಲವತ್ತತೆ ಹಾಗೂ ಸತ್ವಭರಿತವಾದ ಮಣ್ಣು ಮತ್ತು ಅದರ ಗುಣಮಟ್ಟ ಮುಂದಿನ ಪೀಳಿಗೆಗೆ ಬೇಕಂತಂದರೆ ನಾವು ಸಾವಯವ ಹಂತ ಹಂತವಾಗಿ ನಾವು ಹೋಗಲೇಬೇಕಾಗ್ತದೆ. ಸಡನ್ನಾಗಿ ಒಂದೇ ಸರಿ ಸಾವಯವಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ನಮ್ಮ ರೈತರು ಒಂದು ಅವ್ರಿಗೆ ಒಂದು ಪೇಷನ್ಸಿ, ಅದೇನಂತ ಒಂದು ತಾಳ್ಮೆ ಇರಬೇಕು. ತಾಳ್ಮೆ ಇದ್ದರೆ ಮಾತ್ರ ಸಾವಯವ ಕೃಷಿಗೆ ಹೊಂದ್ಕೊಂಡು ಮತ್ತೆ ಅದಕ್ಕೆ ನಾವು ಹೊಂದ್ಕೊಂಡೋಗಾಗುತ್ತೆ. ಇಲ್ಲಾಂತಂದರೆ ಒಂದೇ ಸಡನ್ನಾಗಿ ನಾವು ಚೇಂಜ್ ಆದರೆ ಮತ್ತೆ ಸ್ವಲ್ಪ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಹಂತ ಹಂತವಾಗಿ ಅದು ಕಲಬುರಗಿ ಭಾಗದಲ್ಲಿ ಸಾಕಷ್ಟು ನಾವು ತೊಗರಿಯ ಕಣಜ ಅಂತೀವಿ. ತೊಗರಿ ಅಂತಂದರೆ ಅದು ಒಂದು ದ್ವಿದಳ ಧಾನ್ಯದ ಒಂದು ಬೆಳೆ.
ಹೌದು
ಈ ಬೆಳೆಯಲ್ಲಿ ಸಾಕಷ್ಟು ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಹಿಡ್ಕೊಂಡು ಭೂಮಿಗೆ ಒದಗಿಸ್ತಕ್ಕಂಥ ಒಂದು ಕೆಲಸ ಮಾಡ್ತದೆ. ಇದರಿಂದ ಭಾಳ ಅಷ್ಟೊಂದು ಇದಾಗಲ್ಲ. ಆದರೆ ಅವರ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಚಾರ ಮಾಡಿರ್ತಕ್ಕಂಥ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬೇಕು ಮತ್ತು ಮಣ್ಣಿನ ಇದು ಬೆಳೆಯ ಪರಿವರ್ತನೆ ಮಾಡಬೇಕು, ಸಾಕಷ್ಟು ಬೆಳೆಗಳನ್ನು ಸೇರಿಸಬೇಕು. ಒಂದೇ ಬೆಳೆ ಬೆಳೆದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಮುಂದಿನ ದಿನಗಳಲ್ಲಿ ಆಗ್ತವೆ. ಅದಕ್ಕೆ ಹಣ್ಣಿನ ಗಿಡಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ಏಕಧಾನ್ಯ ಬೆಳೆಗಳಿರ್ಬೋದು, ದ್ವಿದಳ ಧಾನ್ಯ ಬೆಳೆಗಳಿರ್ಬೋದು, ಅದನ್ನು ಹಂತ ಹಂತವಾಗಿ ಬೆಳೆಗಳು ಇದ್ದರೆ ಅದು ಒಂದು ನಮ್ಮ ಎಲ್ಲ ಬೆಳೆಗಳು ಎಲ್ಲ ಸಮಗ್ರವಾಗಿರಬೇಕು. ಸಮಗ್ರ ಇದ್ದರೆ ಮಾತ್ರ ಒಟ್ಟು ಅದರ ಜೊತೆಗೆ ನಾವು ದನಕರಗಳನ್ನು ಸಾಕೋದು, ಅದರಿಂದ ಬಂದಿರತಕ್ಕಂಥ ಸಗಣಿಯನ್ನು ಅಲ್ಲೇ ನಮ್ಮ ಸಂಪನ್ಮೂಲಗಳಿದಾವಲ್ಲ ಅಲ್ಲೇ ಸದ್ಬಳಕೆ ಮಾಡ್ಕೋಬೇಕು. ಹಿಂಗೇದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಸಾವಯವ ಕೃಷಿ ಮಾಡಬೇಕು. ಯಾಕಂದರೆ ಈಗ ಅಲ್ಲೇ ಸಾಕಷ್ಟು ಅದರ ಗುಣಮಟ್ಟದ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಮೊದಲು ನಮ್ಮ ಭಾರತ ದೇಶದ ಏನಂತಂದರೆ ಕೃಷಿಯೇ ಪ್ರಧಾನವಾದ ದೇಶ. ಆದರೆ ನಮಗೆ ಕೃಷಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿಗ್ತಿದ್ವು. ಹಾಗಾಗಿ ನಮ್ಮದು ಬೇರೆ ದೇಶ ಎಲ್ಲ ಏನನ್ನಾದ್ರೂ ನಮ್ಮ ದೇಶ ಯಾವ ರೀತಿ ಇದಾಗೋದಿಲ್ಲ. ಕಾರಣ ಏನಪ್ಪ ಅಂದರೆ 100ಕ್ಕೆ 60ರಿಂದ 70% ಜನ ಕೃಷಿಯನ್ನೇ ನಂಬಿಕೊಂಡವ್ರೆ.
ಸರ್.
ಕೃಷಿ ನಮ್ಮ
ಹನುಮಂತವರು, ಒಂದು ಬಹಳ ಮುಖ್ಯವಾಗಿ ಕಲ್ಯಾಣ ಕರ್ನಾಟಕ ಭಾಗ ಈ ರಾಸಾಯನಿಕ ಕೃಷಿಯನ್ನ ಹೆಚ್ಚು ನೆಚ್ಚಿಕೊಂಡಂಥ ಪ್ರದೇಶ. ಒಮ್ಮಿಂದೊಮ್ಮೆಲೆ ಈಗ ಸಾವಯವ ಕೃಷಿಯನ್ನ ಒಂದು ಅದಕ್ಕೆ ಒಂದು ಇದು ಒಂದು ಏನಂತ ಹೇಳಿದ್ರೆ ನಾವು ರೂಪಾಂತರ, ಒಂದು ಕೃಷಿಯಲ್ಲಿ ಒಂದು ಬದಲಾವಣೆ. ಇದು ಇಲ್ಲಿ ಎಷ್ಟು ಅವಕಾಶಗಳಿವೆ ಮತ್ತು ಕಲ್ಯಾಣ ಕರ್ನಾಟಕದ ಕೃಷಿಕರು ಯಾವ ರೀತಿ ಸ್ಪಂದನೆ ಇದೆ? ನೀವು ರಾಯಚೂರು ವಿಶ್ವವಿದ್ಯಾಲಯವನ್ನ ಪ್ರತಿನಿಧಿಸ್ತಾ ಇದ್ದೀರಿ.
ಈಗ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಹೇಳಬೇಕಂದ್ರೆ ಈ ನಮ್ಮ ಈ ಒಂದು ಇದರಲ್ಲಿ ಎರಡು ಮುಖ್ಯವಾದ ನದಿಗಳಿದಾವೆ. ಒಂದು ತುಂಗಭದ್ರಾ ನದಿ, ಅಪ್ಪರ ಕೃಷ್ಣ ನದಿ. ಈ ನದಿ ನೀರಿನಲ್ಲಿ ಸಾಕಷ್ಟು ಬೆಳೀತಕ್ಕಂಥ ಬೆಳೆಗಳೇನಪ್ಪ ಅಂದರೆ ಒಂದು ತೊಗರಿ ಕಣಜ ಗುಲ್ಬರ್ಗ, ಬೇರೆ ಗಂಗಾವತಿ ಕಣಜ ಭತ್ತದ ಕಣಜ ಮತ್ತು ಅದ್ರ ಜೊತೆಗೆ ಹತ್ತಿ ಹಾಗೂ ಮೆಣಸಿನಕಾಯಿ, ಈ 4 ಬೆಳೆಗಳನ್ನು ಯಥೇಚ್ಛವಾಗಿ ಬೆಳೀತಾರೆ.
ಹಾಂ ಹಾಂ
ಈ 4 ಬೆಳೆಗಳಲ್ಲಿ ಮುಖ್ಯವಾಗಿ ನಾವು ಯಥೇಚ್ಛವಾಗಿ ಉಪಯೋಗ ರಾಸಾಯನಿಕಗಳಂದರೆ ಹತ್ತಿಗೂ ಮತ್ತು ಭತ್ತಕ್ಕೂ.
ಹ್ಞೂ
ಭತ್ತಕ್ಕೂ ಯಾಕಂದರೆ ಭತ್ತ ನಾವು ತಿಂತಾ ಇದ್ದೀವಿ, ಹತ್ತಿ ಅಂತೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ಭತ್ತಕ್ಕೆ ಯಥೇಚ್ಛವಾಗಿ ನೀರು ಮತ್ತು ಗೊಬ್ಬರಗಳ ಬಳಕೆ ಆಗಿರೋದ್ರಿಂದ ಗಂಗಾವತಿ ಮತ್ತು ಆ ಒಂದು ತುಂಗಭದ್ರಾ ಕಮಾಂಡ್ ಏರಿಯಾದಲ್ಲಿ ಸಾಕಷ್ಟು ಮಣ್ಣು ಹಾಳಾಗಿದೆ. ಆ ಮಣ್ಣನ್ನು ಸರಿಪಡಿಸ್ಕೋಬೇಕಂದ್ರೆ ನಾವು ಸಾವಯವಕ್ಕೆ ಹೋಗಲೇಬೇಕು. ಅದ್ರ ಜೊತೆಗೆ ನಾವು ಈ ಹಸಿರೆಲೆ ಗೊಬ್ಬರಗಳ ಒಂದು ಇನ್ನು ಉಪಯೋಗ ಮಾಡ್ಬೇಕು ಸರ್. ಹಸಿರೆಲೆ ಬೆಳೆಗಳು ಬೆಳೆದು ಅಲ್ಲೇ ಅದಕ್ಕೆ ಸೇರಿಸಿದರೆ ಸಾಕಷ್ಟು ನಾವು ರಾಸಾಯನಿಕ ಗೊಬ್ಬರಗಳ ಬೇಡಿಕೆಯನ್ನು ಕಡಿಮೆ ಮಾಡ್ಬೋದು. ಮುಖ್ಯವಾಗಿ ಸಾವಯವಕ್ಕೆ ಬೇಕಂದರೆ ಹಸಿರೆಲೆ ಗೊಬ್ಬರಗಳು ಕಂಪಲ್ಸರಿಯಾಗಿ ಬೇಕೇ ಬೇಕು, ಅದು ಪ್ರೀ ರಿಕ್ವಿಸಿಟ್.
ತುಂಬ ಒಳ್ಳೆಯದು ಡಾಕ್ಟರ್ ಹನುಮಂತಪ್ಪನವರೇ, ಬಹಳ ಒಳ್ಳೆಯದು. ಕೃಷಿ ಜಾತ್ರೆಯಲ್ಲಿ ನೀವು ಒಳ್ಳೆಯ ವಿಚಾರಗಳನ್ನು ನಮ್ಮ ರೈತರಿಗೆ ಹೇಳಿದ್ದೀರಿ. ಖಂಡಿತವಾಗಿ ರೈತರು ಕೂಡ ನೀವು ಹೇಳಿದ ಆ ಸಲಹೆ ಸೂಚನೆಗಳನ್ನು ಪಾಲಿಸಿಕೊಂಡು ಸಾವಯವ ಕೃಷಿಯತ್ತ ಮುಖ ಮಾಡಲಿ, ಆ ಮೂಲಕ ಕೃಷಿಗೆ ಮತ್ತಷ್ಟು ಹೊಸ ರೂಪನ್ನು ಕೊಡಲಿ ಅಂತ ಆಶಿಸ್ತಾ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದ.
ಧನ್ಯವಾದಗಳು.
ಈಗ ಈ ಕೃಷಿ ಜಾತ್ರೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಚೇಂಬರ್ ಆಫ್ ಕಾಮರ್ಸ್ನ ಭಾಳ ರೂವಾರಿ ಅನ್ಬೋದು. ಯಾಕಂದರೆ ಈ ಕೃಷಿ ಜಾತ್ರೆಯನ್ನು ಭಾಳ ವಿಸ್ತೃತವಾಗಿ ರೂಪುರೇಷೆಯನ್ನು ಹಾಕಿ ಯೋಜನೆಯನ್ನು ಸಿದ್ಧಪಡಿಸಿ 3 ದಿನಗಳ ಕೃಷಿ ಜಾತ್ರೆಯನ್ನು ಆಯೋಜನೆ ಮಾಡಿದವರು ಚೇಂಬರ್ ಆಫ್ ಕಾಮರ್ಸ್ನ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ್ ಜೇವರ್ಗಿಯವರು. ಈಗ ಜೇವರ್ಗಿಯವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇಂಥ ಒಂದು ಜಾತ್ರೆಯನ್ನು ಮಾಡಬೇಕು ಅಂತ ನಿಮ್ಗೆ ಯಾಕೆ ಉದ್ದೇಶ ಬಂತು ಚೇಂಬರ್ ಆಫ್ ಕಾಮರ್ಸ್ನವರಿಗೆ?
ಈಗ ಕೃಷಿಯ ಒಟ್ಟು ಆರ್ಥಿಕತೆಯ ಬೆನ್ನೆಲುಬು ಅಂದರೆ ಕೃಷಿ.
ಹೌದು,
ನಾವು ಒಂದು ವೇಳೆ ಕೃಷಿಯನ್ನೇ ಮರ್ತು ಬಿಟ್ವಿ ಅಂತಂದರೆ ನಮ್ಮ ಆರ್ಥಿಕತೆ ಸುಧಾರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ.
ನಾವು ಉದ್ದಿಮೆದಾರರಿಗೆ ಇರುವಂಥ ಸಂಘ ಇದ್ದರೂ ಕೂಡ ಈ ಕೃಷಿಯನ್ನು ನಾವು ಒಂದು ಬೆಳವಣಿಗೆ ಮಾಡಿದ್ವಿ. ಅದರಾಗಿಯೂ ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇರೋದು ಇಂದಿನ ಈ ಕೃಷಿ ಜಾತ್ರೆಯ ಮುಖ್ಯ ಉದ್ದೇಶ, ತಮ್ಗೆ ಗೊತ್ತಿರೋ ಹಾಗೆ. ಸೊ ಅದಕ್ಕಾಗಿ ನಾವು ರೈತರಿಗೆ ಈಗ ಏನು ಉಪಯೋಗ ಮಾಡ್ತಾ ಇದ್ದಾರೆ ರಾಸಾಯನಿಕ ಮತ್ತು ಕೀಟನಾಶಕಗಳು, ಅದರಿಂದ ಸಾಕಷ್ಟು ರೋಗಗಳು ಬಂದು ತುಂಬ ತೊಂದರೆಯಲ್ಲಿದ್ದಾರೆ. ಅದನ್ನು ಯಾವ ರೀತಿಯಾಗಿ ನಾವು ಬಿಡಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಈ ಕೃಷಿ ಜಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಕೃಷಿ ಜಾತ್ರೆಯಲ್ಲಿ ಕೇವಲ ಒಂದು ಉದ್ಘಾಟನೆ ಸಮಾರೋಪ ಅಷ್ಟು ಮಾತ್ರ ಸೀಮಿತ ಅಲ್ಲ. ಅದರಲ್ಲಿ ಉಪನ್ಯಾಸ ಇದೆ, ವಿಚಾರಗೋಷ್ಠಿ ಇದೆ, ರೈತರೊಡನೆ ಸಂವಾದ ಇದೆ. ಅದರಲ್ಲೂ ಮುಖ್ಯವಾಗಿ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಿದಿರಿ. ಮೊದಲಿಗೆ ವಸ್ತು ಪ್ರದರ್ಶನದ ವೈಶಿಷ್ಟ್ಯತೆಯನ್ನು ಹೇಳಿ, ಎಷ್ಟು ಸ್ಟಾಲ್ಗಳು ಬಂದಿವೆ?
ಈಗ ಒಟ್ಟಿಗೆ ನಾವು 168 ಸ್ಟಾಲ್ಗಳು ಹಾಕಿದ್ವಿ. 168 ಎಲ್ಲ ಸ್ಟಾಲ್ಗಳು ಫುಲ್ ಆಗಿದ್ದಾವೆ. ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟಂಥದ್ದು, ತೋಟಗಾರಿಕೆಗೆ ಸಂಬಂಧಪಟ್ಟಂಥದ್ದು, ರೇಷ್ಮೆಗೆ ಸಂಬಂಧಪಟ್ಟಂಥದ್ದು, ಹೈನುಗಾರಿಕೆಗೆ ಸಂಬಂಧಪಟ್ಟಂಥದ್ದು ಎಲ್ಲ ನಮೂನೆಯ ಸ್ಟಾಲ್ಗಳು ಗೌರ್ಮೆಂಟ್ ಸಹಕಾರದಿಂದ ನಾವು ಮಾಡ್ಕೊಂಡಿದ್ದೀವಿ. ಅದು ಅಲ್ಲದೆ ಕೂಡ ಬೇರೆ ಬೇರೆ ಸಾವಯವ ಪದಾರ್ಥಗಳನ್ನು ತಯಾರು ಮಾಡುವಂಥ ಎಲ್ಲ ಕಂಪನಿಗಳು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾವೆ. ಇವತ್ತು ಅವರು ಕೂಡ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಮತ್ತು ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ ಪದಾರ್ಥಗಳು ಎಲ್ಲಿ ಸಿಗ್ತಾವ ಅನ್ನೋದೇ ಜನರಿಗೆ ಗೊತ್ತಿರಲಿಲ್ಲ.
ನಿಜ.
ಆ ಒಂದು ವ್ಯವಸ್ಥೆಯನ್ನು ನಾವು ಈ ಒಂದು ಮಳಿಗೆಗಳ ಮೂಲಕ ನಮ್ಮ ರೈತರಿಗೆ ಒದಗಿಸ್ಕೊಡ್ತಾ ಇದ್ದೀವಿ ಸರ್.
ಈಗ ಕೃಷಿ ವಸ್ತು ಪ್ರದರ್ಶನದಲ್ಲಿ ಕೇವಲ ಪ್ರದರ್ಶನ ಮಾತ್ರನೂ ಅಲ್ಲ, ಮಾರಾಟನೂ ಇದೇನಾ?
ಮಾರಾಟ ಕೂಡ ಇದೆ. ಯಾಕಂದರೆ ಪ್ರದರ್ಶನ ನೋಡ್ಲಿಕ್ಕೆ ಬಂದವರು ನನಗೆ ಬೇಕು ಅಂದಾಗ ಮತ್ತೆ ಅವ್ರ ಅಂಗಡಿಗಳಿಗೆ ಹೋಗೋದಾಗಲಿ ಅಥವಾ ಆನ್ಲೈನ್ ತರಿಸೋದಾಗಲಿ ಈ ಸಮಸ್ಯೆ ಆಗಬಾರ್ದು ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ನಾವು ಪ್ರದರ್ಶನನೂ ಮಾಡಿರಿ, ವ್ಯಾಪಾರನೂ ಮಾಡಿರಿ, ತಮಗೂ ಕೂಡ ಒಂದು ನಾಲ್ಕು ದುಡ್ಡು ಬರಲಿ ಅನ್ನೋ ಉದ್ದೇಶದಿಂದ ನಾವು ಪ್ರದರ್ಶನ ಮತ್ತು ಮಾರಾಟ ಎರಡೂ ಇಟ್ಟಿದ್ದೇವೆ ಸರ್.
ಈ ಒಂದು ವಸ್ತು ಪ್ರದರ್ಶನಕ್ಕೆ ಸ್ಪಂದನೆ ಹೇಗಿದೆ ಜನರದ್ದು?
ಬಹಳ ಚೆನ್ನಾಗಿದೆ ಸರ್. ಇವತ್ತು ನೋಡಿದ್ರೆ ಇಲ್ಲಿ ನಮ್ಗೆ ಓಡಾಡ್ಲಿಕ್ಕೂ ಕೂಡ ಜಾಗ ಇಲ್ಲ ಪರಿಸ್ಥಿತಿ ಬರ್ತಾ ಇದೆ. ಇವತ್ತಿಂದ ಈ ಒಂದು ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಏನು ಉದ್ಘಾಟನೆ ಮಾಡಿದ್ರು, ಅವರ ಒಂದು ಪ್ರಭಾವದಿಂದ ನಮ್ಮ ತಾವು ನೋಡಿರ್ಬೇಕು, ಸುಮಾರು 5,000 ರಿಂದ 6,000 ಜನ ಈ ಒಂದು ಕಾರ್ಯಕ್ರಮ ವೀಕ್ಷಿಸ್ಲಿಕ್ಕೆ ಬಂದಿದ್ರು. ಅದು ಬಿಟ್ಟು 10,000 ರಿಂದ 15,000 ಜನ ಈ ಸ್ಟಾಲ್ಗಳಲ್ಲಿ ಓಡಾಡ್ತಾ ಇದ್ರು.
ಹೌದು
ಅಂದರೆ ಸ್ಟಾಲ್ಗಳ ವೀಕ್ಷಣೆ ಕೂಡ ನಮ್ಮ ರೈತರಿಗೆ ಬಹಳ ವಿಶೇಷವಾಗಿ ಅವರಿಗೆ ಒಂದು ಸಂತೋಷ ಕೊಡ್ತದೆ ಅಂತ ಹೇಳ್ಬೋದು ಸರ್.
ಸರ್, ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಒಂದು ಕೃಷಿ ಜಾತ್ರೆ ಮಾಡುವುದರ ಮೂಲಕ ಏನು ಗುರಿಯನ್ನ ಇಟ್ಟುಕೊಂಡಿದೆ?
ಸರ್, ಬರುವ ದಿನಗಳಲ್ಲಿ ನಾವು ದೈಹಿಕವಾಗಿ ಆರೋಗ್ಯವಂತರಾಗಬೇಕು ಅನ್ನೋದೇ ಮುಖ್ಯ ಧ್ಯೇಯ ಅನ್ನೋ ತಾನು ಆಗಲೇ ಹೇಳಿದೆ ನಾನು. ನಮ್ಮ ಆರ್ಥಿಕ ವ್ಯವಸ್ಥೆ ಇವತ್ತೇನಾದರೂ ದಾಲ್ಮಿಲ್ ನಡೀತಾ ಇದೆ ಅಂತಂದರೆ ರೈತರು ಇದ್ದಾರೆ ಅಂತ ದಾಲ್ಮಿಲ್ ನಡೀತಾ ಇದೆ. ರೈತರು ಇಲ್ಲದೇ ಇಲ್ಲ ಅಂದರೆ ದಾಲ್ಮಿಲ್ಲು ಇಲ್ಲ, ಯಾವ ಫ್ಯಾಕ್ಟ್ರಿಗಳು ಇಲ್ಲ.
ಹೌದು.
ನಮ್ಮ ಆರ್ಥಿಕತೆ ಸಂಪೂರ್ಣ ನಿಂತಿರೋದೇ ಒಂದು ಕೃಷಿಯ ಮೇಲೆ. ಅದಕ್ಕಾಗಿ ಕೃಷಿಗೆ ಇವತ್ತು ನಾವು ಒತ್ತು ಕೊಟ್ಟಿವಿ ಅಂತಂದರೆ ನಾಳೆ ನಮ್ಮ ಇಂಡಸ್ಟ್ರಿಗಳಾಗಲಿ, ಟ್ರೇಡರ್ಸ್ ಆಗಲಿ, ಎಲ್ಲ ವ್ಯವಹಾರಗಳು ಕೂಡ ಸುಗಮವಾಗಿ ನಡೀತವೆ ಅನ್ನೋ ಉದ್ದೇಶದಿಂದ ನಾವು ಕೃಷಿಗೆ ಒತ್ತು ಕೊಡ್ತಾ ಇದ್ದೀವಿ.
ಈಗ ಚೇಂಬರ್ ಆಫ್ ಕಾಮರ್ಸ್ನ ಪ್ರಧಾನ ಕಾರ್ಯದರ್ಶಿಗಳು, ರೈತರಿಗೆ ನಿಮ್ಮ ಮನವಿ ಏನು?
ರೈತರಿಗೆ ನಮ್ಮ ಮನವಿ ಏನು ಅಂತಂದರೆ, ನಾವು ಮಾಡ್ತಿರುವಂಥ ಮುಖ್ಯ ಉದ್ದೇಶ, ನೀವು ರಾಸಾಯನಿಕ ಮತ್ತು ಕೀಟನಾಶಕಗಳ ಬಳಸೋದನ್ನು ಬಂದ್ ಮಾಡಿರಿ, ಕಡಿಮೆ ಮಾಡಿರಿ ಅಂತ ಹೇಳಲ್ಲ ನಾನು, ಬಂದೇ ಮಾಡಿರಿ, ಸಾವಯವ ಕೃಷಿ ಕಡೆಗೆ ಹೋಗ್ರಿ. ಇವತ್ತಿಲ್ಲ ಯಾಕೆ ಯಾವುದೇ ಒಬ್ಬ ವ್ಯಕ್ತಿ ಸಾವಯವ ಕೃಷಿ ಮಾಡಬೇಕು ಅಂತ ಇವತ್ತು ಡಿಸೈಡ್ ಮಾಡಿದ್ರೆ 3 ವರ್ಷದಲ್ಲಿ ತನ್ನ ಹೊಲದಲ್ಲಿ ಸಂಪೂರ್ಣ ಸಾವಯವ ಕೃಷಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ತಾವು ನಿರ್ಧಾರ ಮಾಡಿಕೊಳ್ಳಿ, ಒಂದು 5 ವರ್ಷದಲ್ಲಿ ಕಲಬುರಗಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಕೂಡ ರೋಗರಹಿತವಾಗಿ ಒಳ್ಳೆ ಸಾವಯವ ಪದಾರ್ಥಗಳನ್ನು ತಿನ್ನುವಂತಾಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಧನ್ಯವಾದ ಮಂಜುನಾಥ್ ಜೇವರ್ಗಿ ಅವರೇ. ಯಾಕೆಂದ್ರೆ ಈ ಕೃಷಿ ಜಾತ್ರೆಯ ಮೂಲಕ ಸಾವಯವದ ತೊಟ್ಟಿಲಾಗಿ ನಮ್ಮ ಕಲ್ಯಾಣ ಕರ್ನಾಟಕವನ್ನು ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶ. ಖಂಡಿತವಾಗಿ ರೈತರ ಸ್ಪಂದನೆ ಅಥವಾ ಜನರ ಸ್ಪಂದನೆ ನೋಡಿದ್ರೆ ಇದು ಖಂಡಿತ ಈಡೇರುತ್ತೆ. ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
ತಮಗೂ ಧನ್ಯವಾದಗಳು ಸರ್.
ಈಗ ನಮ್ಮೊಂದಿಗೆ ಉಮೇಶ್ ಶೆಟ್ಟಿ ಅವರಿದ್ದಾರೆ. ಬಹಳ ಕ್ರಿಯಾಶೀಲರು, ಈ ಒಂದು ಕೃಷಿ ಜಾತ್ರೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡವರು, ಎಲ್ಲ ಸ್ಟಾಲ್ಗಳಿಗೆ ಅಡ್ಡಾಡಿದ್ದಾರೆ. ಮಾತ್ರ ಪ್ರತಿಯೊಂದು ಸ್ಟಾಲ್ನಲ್ಲಿ ಕೂಡ ಪೂರ್ಣ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟು ಈ ಸ್ಟಾಲ್ಗಳು, ವಸ್ತು ಪ್ರದರ್ಶನದಲ್ಲಿರುವಂಥ ಸ್ಟಾಲ್ಗಳ ಬಗ್ಗೆ ಚೇಂಬರ್ ಆಫ್ ಕಾಮರ್ಸ್ನ ಒಂದು ಆಡಳಿತ ಮಂಡಳಿಯ ಸದಸ್ಯರು ಹೌದು, ಸಮಾಜ ಸೇವಕರು ಹೌದು, ಮತ್ತೆ ಉತ್ತಮ ಗಾಯಕರು ಕೂಡ ಹೌದು. ಹೀಗೆ ಕೃಷಿಯ ಬಗ್ಗೆ ಒಲವಿಟ್ಟಂತ ಒಬ್ಬ ವ್ಯಕ್ತಿ. ಸರ್, ಈ ಒಂದು ಸ್ಟಾಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಲ್ಯಾಣ ಕರ್ನಾಟಕದ ಮಹಾಜನತೆ, ಮುಖ್ಯವಾಗಿ ನಮ್ಮ ರೈತ ಬಂಧು ವರ್ಗದವರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ಒಂದು ಸಂಕಲ್ಪ ಇವತ್ತಿನ ಐತಿಹಾಸಿಕ ದಿನಗಳಲ್ಲಿ ಬರೆದಿಡುವಂಥ ದಿವಸ. ಯಾಕಂತಂದರೆ ಅನೇಕ ನಮ್ಮ ಹುಡುಗರು ಇವತ್ತು ಎಲೆಮರೆಕಾಯಾಗಿ ಕೃಷಿ ಜೀವನದಲ್ಲಿ ಅಳವಡಿಸಿಕೊಂಡು ಅವರಿಗೆ ಉತ್ಸಾಹ ಸಿಗ್ತಾ ಇರಲಿಲ್ಲ. ಇವತ್ತು ನಾನು ಒಂದು ದೊಡ್ಡ ಕೊಡುಗೆ ಹೇಳಬೇಕಂದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರನ್ನ ಒಳಗೊಂಡು ಎಲ್ಲ ಮೆಂಬರ್ಗಳೇನೋ ಅವ್ರ ಪ್ರಯತ್ನ, ಸತತ ಪ್ರಯತ್ನ, ಅದರಲ್ಲಿ ಸ್ಫೂರ್ತಿ ತುಂಬಿರುವಂಥ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಆಶೀರ್ವಾದ, ನಮಗಿದಕ್ಕೆಲ್ಲರಿಗೂ ಮಾರ್ಗದರ್ಶಕನ ಆದರಣೀಯ ಬಸವರಾಜ್ ಪಾಟೀಲ್ ಶೇಡಂಜಿಯವರು ಮುಖ್ಯವಾಗಿ ಅವರ ಒಂದು ಸಂಕಲ್ಪ ಯಾವಾಗಲೂ ಕೃಷಿ ಜಾತ್ರೆ ಆಗಬೇಕಂತ ಸುಮಾರು ವರ್ಷಗಳಿಂದ ಅವರದ್ದು ಒಂದು ಚಿಂತನೆ ಇತ್ತು ಕಲಬುರಗಿ ಕಂಪನಿಯಿಂದ. ಸೊ ಇವತ್ತು ನಾನು ಭಾಳ ಖುಷಿಯಿಂದ ಒಂದು ಎಕ್ಸಿಬಿಷನ್ ನೋಡಿ ಭಾಳ ಉತ್ಸಾಹ ಪಟ್ಟೆ. ಯಾಕಂತಂದರೆ ಭಾರತ ದೇಶದಲ್ಲಿ ಸಿಗಲಾರ್ದೆಲ್ಲ ಒಂದು ಮಳಿಗೆಗಳ ಇಲ್ಲಿ ಬಂದು ಒಂದು ಉತ್ಸವವನ್ನು ಮಾಡಿಕೊಂಡಿದ್ದಾರೆ. ನಿಜವಾಗ್ಲೂ ಇದರ ಒಂದು ಸದುಪಯೋಗ ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶಕನಾಗಿ, ಯಾಕಂದರೆ ಅವರ ಒಂದು ಆರ್ಥಿಕತೆ ಆಗಲಿ, ಅವರ ಉತ್ಸಾಹ ಈ ಕೃಷಿ ಎಕ್ಸಿಬಿಷನ್ ಮುಖಾಂತರ ಆಗ್ತಾ ಇದೆ. ಯಾಕಂದರೆ ಅನೇಕ ಯುವಕರು ಇವತ್ತ ತಮ್ಮ ಏನು ಎಲೆಮರೆಕಾಯಿಗೆ ಮಾಡ್ತಾ ಇದ್ರು ಕೃಷಿ ಒಂದು ಸಂಕಲ್ಪ ಇವತ್ತು ಎಕ್ಸಿಬಿಷನ್ ಮುಖಾಂತರ ಪ್ರತಿಯೊಂದು ರೈತರಿಗೆ ತೋರಿಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಮಾದರಿಯ ಮುಂದಿನ ಪೀಳಿಗೆ ಆಗ್ತಾ ಇದೆ. ಅನೇಕ ಮುಂದೆ ಬರುವಂಥ ಪೀಳಿಗೆಗಳು ಇಂಜಿನಿಯರ್ ಓದಿದ್ರು ಕೂಡ ರೈತರ ನಡೆಗೆ ಬಂದಾಗ ಮಾತ್ರ ಈ ಕೃಷಿ ಜಾತ್ರೆ ಒಂದು ಸಕ್ಸಸ್ ಆಗುತ್ತೆ ಅಂತ ಹೇಳುತ್ತಾ, ಇಂಥ ಒಂದು ಕೃಷಿ ಜಾತ್ರೆ ಎಕ್ಸಿಬಿಷನ್ ನಿಜವಾಗ್ಲೂ ಇವತ್ತು ಬಹಳ ನಾನು ಸಂತೋಷದಿಂದ ಯಾಕೆ ಮಾಡ್ತಾ ಇದ್ದೇನೆ, ಪ್ರತಿಯೊಂದು ಸ್ಟಾಲ್ಗೆ ಹೋಗಿ ನೋಡಿದ್ದೇನೆ, ಅವರ ಉತ್ಸಾಹ, ಅವರ ಒಂದು ಬಂದವರಿಗೆ ಒಂದು ಸ್ವಾಗತ ಮಾಡೋ ನೋಡಿದ್ರೆ ಇವತ್ತೊಂದು ಜಾತ್ರೆ ಇದೊಂದು ಇತಿಹಾಸ ಪುಟಗಳಲ್ಲಿ ಬರೆದಿಡುವಂಥ ಆಗ್ತದೆ ಅಂತ ನನ್ನ ಸಂಕಲ್ಪ. ಮತ್ತೊಮ್ಮೆ ಇದರಲ್ಲಿ ಬಂದಿರುವಂಥ ಅನೇಕ ಹೃತ್ಪೂರ್ವ ಅದು ಎಲೆಮರೆಕಾಗಿ ಮಾಡುವಂಥ ರೈತರಿಗೆ ಆ ಶೋಭೆ ಸಲ್ತದೆ ಅಂತ ನನ್ನ ಮುಖಾಂತರ ಹೇಳುತ್ತೇನೆ. ಮತ್ತೊಮ್ಮೆ ಶುಭಾಶಯಗಳು.
ರೈತರ ಜಾತ್ರೆ ಇದು ನಿಜವಾಗಿಯೂ. ಯಾಕಂದ್ರೆ ದೇವರ ಜಾತ್ರೆ ನೋಡಿದವರಿಗೆ ರೈತರ ಜಾತ್ರೆ ನೋಡುವಂಥ ಅವಕಾಶವನ್ನು ಚೇಂಬರ್ ಆಫ್ ಕಾಮರ್ಸ್ ಇಲ್ಲಿ ಮಾಡಿದೆ. ಆ ಮೂಲಕ ಈ ವಸ್ತು ಪ್ರದರ್ಶನದಲ್ಲಿ ಕೂಡ ಅತ್ಯಂತ ಪ್ರೇರಣಾದಾಯಿ ಅಂಶಗಳು ಒಳಗೊಂಡಿವೆ. ಇದರಿಂದ ಪ್ರೇರಣೆ ಹೊಂದ್ತಾರೆ. ರೈತ ನಡೆ ಸಾವಯವದ ಕಡೆ ಅನ್ನೋದನ್ನು ಸಾಬೀತುಪಡಿಸುವಂಥ ಒಂದು ವಸ್ತು ಪ್ರದರ್ಶನ.
ಇದರಲ್ಲಿ ನಾನು ಈಗ ಹೇಳಿದ ಹಾಗೆ ರೈತರ ನಡೆ ಅಭಿವೃದ್ಧಿ ಕಡೆ. ಈಗಾಗಲೇ ನಮ್ಮ ಕಾರ್ಯದರ್ಶಿ ಅಣ್ಣನವರು ಹೇಳಿದರು, ರೈತರಿದ್ದರೆ ಭಾರತ ದೇಶ ಸನಾತನ ಕಾಲದಿಂದ ಇವಾಗ ಇವನ್ ಕಲಿಯುಗದಲ್ಲಿ ನಾವು ಯಾಕೆ ಹಿಂದೆ ಪಡ್ತಾ ಇದೆ ಅಂದರೆ ರೈತರಿಗೆ ಕಡೆಗಣನೆ ಮಾಡ್ತಿರೋ ಪ್ರಯುಕ್ತ ಇವತ್ತು ಸರ್ಕಾರದವರು ಕೂಡ ಬಂದು ಅನೇಕ ಯೋಜನೆಗಳನ್ನು ಮಾಡುವ ನಿಟ್ಟಿನಲ್ಲಿ ಅವರು ತಗೊಂಡು ಹೋಗಿದ್ದಾರೆ. ಅನೇಕ ಶಾಸಕರು ತಮ್ಮ ಉಪದೇಶದಲ್ಲಿ ಹೇಳಿದರು, ನಾವು ಸರ್ಕಾರದ ವತಿಯಿಂದ ಏನು ಸಾವಯವಕ್ಕೆ ಒತ್ತು ಕೊಡಬೇಕು ಇವತ್ತಿನ ಕೃಷಿ ಜಾತ್ರೆಯಿಂದ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯಿಂದ ಇವತ್ತು ಆರೋಗ್ಯ ಶಿಬಿರ ಹಮ್ಮಿಕೊಂಡಿದ್ದಾರೆ ಅಧ್ಯಕ್ಷರು ನಮೋ ಶರಣನವರು ಅವರಿಂದ ಆದರ್ಶದೊಂದಿಗೆ.
ಅನೇಕ ಕೃಷಿಯ ಒಂದು ಸದಸ್ಯರಿಗೆ ಆರೋಗ್ಯ ತಪಾಸಣೆ ಆಗ್ತಾ ಇದೆ. ನಿಜವಾಗ್ಲೂ ಇದೊಂದು ಐತಿಹಾಸಿಕ ಕೃಷಿ ಜಾತ್ರೆ ಅಂತ ಹೇಳ್ಬೋದು. ನಮ್ಮ ಸಮಸ್ತ ನಮ್ಮ ರೈತರ ಪಡೆಯಿಂದ Hyderabad Karnataka Kalyana Karnataka chamber of commerce ಅನ್ನೋಗೆ ಒಂದು ದೊಡ್ಡ ಅನ್ನೋದು ಶುಭಾಶಯ ಕೋರುತ್ತೇನೆ. ಇಂಥ ಒಂದು ಆಯೋಜನೆ ಮಾಡಿರುವಂಥ ಅನೇಕ ರೈತರಿಗೆ ದಾರಿದೀಪ ಇವತ್ತು ಆಗ್ತಾ ಇದೆ.
ತುಂಬ ಒಳ್ಳೆಯದು. ಯಾಕೆಂತಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈ ರೀತಿಯ ಒಂದು ಕೃಷಿ ಜಾತ್ರೆಯನ್ನು ಒಂದು ಕೈಗಾರಿಕೆದಾರರು ಒಟ್ಟು ಸೇರಿ ಮಾಡ್ತಾ ಇರೋದು ಒಂದು ಮಾದರಿ ಕೆಲಸ. ಇದು ನಿತ್ಯ ನಿರಂತರವಾಗಿ ನಡೀಲಿ, ರೈತರಿಗೆ ಪ್ರೇರಣೆ ಆಗಲಿ ಅಂತ ಆಶಿಸೋಣ. ಧನ್ಯವಾದ ಸರ್ ಮಾತಾಡಿದಕ್ಕೆ.
ಮತ್ತೊಮ್ಮೆ ತಮ್ಮ ಚಾನಲ್ಗೆ ಧನ್ಯವಾದಗಳು.
ವಸ್ತು ಪ್ರದರ್ಶನವನ್ನು ವೀಕ್ಷಿಸಲು ಬಂದ ರೈತ ಸಂಗಮೇಶ್ ನಮ್ಮ ಜೊತೆಗಿದ್ದಾರೆ. ಸರ್, ಈ ರೈತರ ಒಂದು ಸಮಾವೇಶ ಇದು, ಕೃಷಿ ಜಾತ್ರೆ ಮತ್ತೆ ವಸ್ತು ಪ್ರದರ್ಶನ, ಏನನ್ನಿಸ್ತಾ ಇದೆ ನಿಮಗೆ?
ಕಾಡಸಿದ್ದೇಶ್ವರ ಸ್ವಾಮೀಜಿಯವರೇನು ಬಂದು ಅವರೇನು ನಮ್ಗೆ ಭಾಷಣ ಮಾಡಿದ್ರು, ರೈತರ ಸಲುವಾಗಿ ಏನು ಹೇಳಿದ್ರು ಸರ್ ಅಪ್ಪಾಜಿಯವರು, ನಿಂಬಲ್ಯಕ್ಕೆ ಇರ್ತಕ್ಕಂಥ ಔಷಧಗಳನ್ನು ನೀವೇ ತಯಾರು ಮಾಡಿದರೆ ನೀವು ಬೇರೆ ಔಷಧಗಳೆಲ್ಲ ತಂದು ಇದೇ ನೀವು ಗೊಬ್ಬರಗಳ ಬಿತ್ತುಗೋತ ಹೋದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಶುಗರ್, BP, halt ಜಾಸ್ತಿ ಆಗ್ತಾವೆ. ಆದಗೋಸ್ಕರವಾಗಿ ನಂಬಲ್ಯಕ್ಕೆ ತಯಾರಾದಂಥ ವಸ್ತುಗಳು ಅವರು ಭಾಳ ಒಳ್ಳೆಯ ರೀತಿಯಿಂದ ರೈತರ ಮಿತ್ರ ಜೀವಗಳು ಯಾರು ಅಂತ ಕೇಳಿದ್ರೆ ಅವೆಲ್ಲ ನಿಮ್ಮ ಹತ್ತಿರವೇ, ಅವು ನೀವು ಕಳ್ಕೊಳಗತ್ತೀರಿ. ನೀವು ರಾಸಾಯನಿಕ ಗೊಬ್ಬರವನ್ನು ಬಿಟ್ಟು ನೀವು ಆ ತಮ್ಮಲ್ಲಿರ್ತಕ್ಕಂಥ ತಿಪ್ಪೆ ಗೊಬ್ಬರವನ್ನು, ತಮ್ಮಲ್ಲಿಂತ ಇರ್ತಕ್ಕಂಥ ಎರೆಹುಳ ಗೊಬ್ಬರವನ್ನು ನೀವು ಉಪಯೋಗ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಮಕ್ಕಳಿಗೆ ಶುಗರ್, BP, halt ಇವೆಲ್ಲ ಕಡಿಮೆ ಆಗ್ತಾಯಿವೆ. ಇಲ್ಲಾಂದರೆ ಇದೇ ಥರ ರೈತರು ರಾಸಾಯನಿಕ ಬಿತ್ತೋದು, ಔಷಧ ಹೊಡುವುದ್ರೊಳಗೆ ನಮ್ಮ ದೇಶದಲ್ಲಿ ಶುಗರ್, BP, halt ಆಗಿ ಸಣ್ಣ ಸಣ್ಣ 25 ವರ್ಷದ ಮಕ್ಕಳು ಜೀವ ಕೊಡ್ತಾ ಇದ್ದಾರೆ. ಆ ಜೀವವನ್ನು ಕೊಡುವುದು ತಪ್ಪಿಸಬೇಕಾಗಿದೆ ರೈತರು. ನಾವು ಸರ್ಕಾರದವರು ಕೂಡ ಆದ್ರೂ ಈ ರಾಸಾಯನಿಕ ಗೊಬ್ಬರಕ್ಕೆ ಬಿಟ್ಟು ಈಗ ತಿಪ್ಪಿ ಗೊಬ್ಬರ, ಎರೆಹುಳ ಗೊಬ್ಬರಕ್ಕೂ ಸಾವಯವ ಕೃಷಿ ನಾವು ವಸ್ತು ಪ್ರದೇಶ ನೋಡಿ ಭಾಳ ಸಂತೋಷಪಟ್ಟೆ.
ಸಾವಯವ ಕೃಷಿಗೆ ಒಲವಾಡು. ಈಗ ನೀವು ವಸ್ತು ಪ್ರದರ್ಶನ ನೋಡಿದ್ರೆ ಏನಿದೆ ವಿಶೇಷ?
ಯಾಕಂದರೆ ಎರೆಗೊಬ್ಬರ ಬಂದಿವೆ, ಬೇರೆ ಬೇರೆಯಿಂದ ರಾಸಾಯನಿಕ ಇಲ್ಲದ ಸಸಿಗಳನ್ನು ನೋಡಿದೆ. ಆ ಥರ ಅವರು ಮಾಡ್ಯಾರಪ್ಪ ಅಂತೇಳಿ ನಾವು ಅದೇ ನೋಡಿ ಹೋಗೋದು ಬೇಡ. ನಮ್ಮ ಭೂಮಿ ಒಳಗೆ ನಾವನ್ನು ಪ್ರಯತ್ನ ಮಾಡಿ ಅದೇ ಥರ ಮಾಡಿ ಮುಂದೆ ಕಾಡಸಿದ್ದೇಶ್ವರನ್ನು ನಮ್ಮ ಹೊಲಕ್ಕೆ ಕರೆಸಿ ನಾವು ರೈತರ ಒಂದು ದೊಡ್ಡ ಪ್ರಗತಿ ನಾನು ಮಾಡಬೇಕಂತೇಳಿ ಸಂಕಲ್ಪ ಕೊಟ್ಟಿದೆ. ಆ ಸಂಕಲ್ಪಕ್ಕೆ ಶರಣಬಸವೇಶ್ವರ ಕೃಪಾ ಆಶೀರ್ವಾದ ಇದ್ದರೆ ಬರುವ ವರ್ಷಿನೊಳಗೆ ಈ ಕಾರ್ಯಕ್ರಮವನ್ನು ಮಾಡಿ ನನ್ನ ಮನಸ್ಸಿಗೆ ನಾನು ಆನಂದ ಪಡುವಂತೆ ಇಚ್ಛೆ ಪಟ್ಟಿದ್ದೇನೆ.
ತುಂಬ ಒಳ್ಳೆಯದು ಸಂಗಮೇಶ್ ಅವರೇ. ಒಬ್ಬ ರೈತನಾಗಿ ಈ ಕೃಷಿ ಜಾತ್ರೆಯಲ್ಲಿ ಪಾಲ್ಗೊಂಡ ತಮ್ಮ ಅನುಭವವನ್ನು ಹಂಚಿಕೊಂಡದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಕೃಷಿ ಜಾತ್ರೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರದರ್ಶನದ ಕೇಂದ್ರ ಅಂದರೆ ಕಡಚೂರು ಕಲಾಕೃತಿ ಪ್ರದರ್ಶನ ಕೇಂದ್ರ. ಇಲ್ಲಿ ಬಹಳ ವಿಶೇಷ ಏನು ಅಂದರೆ ಗೃಹಿಣಿಯರಿಗೆ ಮತ್ತು ರೈತರಿಗೆ ಮನೆಯಲ್ಲೇ ಒಂದು ತಮ್ಮ ತರಕಾರಿಗಳನ್ನು ಬೆಳೆಯುವಂಥ, ಅದು ಕೂಡ ತ್ಯಾಜ್ಯ ವಸ್ತುಗಳನ್ನು ಬಳಸಿ ನಾವು ಏನು ವೇಸ್ಟ್ ಅಂತ ಬಿಸಾಡ್ತೇವೆ ಅದರಲ್ಲಿ ಕೊತ್ತಂಬರಿ ಸೊಪ್ಪು ಆಗಿರ್ಬೋದು ಅಥವಾ ಹರಿವೆ ಸೊಪ್ಪು ಆಗಿರ್ಬೋದು, ಬೇರೆ ಬೇರೆ ಈ ರೀತಿಯಾಗಿ ನಮಗೆ ನಿತ್ಯ ಉಪಯೋಗ ಮಾಡುವಂಥ ಆ ಒಂದು ತರಕಾರಿಯನ್ನು ಬೆಳೀಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತೋರಿಸಿಕೊಟ್ಟವರು ಕಡಚೂರು ಕಲಾಕೃತಿ ಪ್ರದರ್ಶನದ ನಿರ್ದೇಶಕರಾಗಿರ್ತಕ್ಕಂಥ ಮಹೇಶ್ ಕಡೆಚೂರವರು. ಈಗ ಮಹೇಶ್ ಕಡೆಚೂರವರು ತಮ್ಮ ಅನುಭವವನ್ನು ಹೇಳ್ತಾ ಇದ್ದಾರೆ. ಈ ತ್ಯಾಜ್ಯದಿಂದ ತರಕಾರಿಯನ್ನು ಹೇಗೆ ಬೆಳಿಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಿ.
ನನ್ನ ಹೆಸರು ಮಹೇಶ್ ಕಡೆಚೂರು, ಕಲಾಕೃತಿ ಅಂತ ಹೇಳಿ. ಇದು APMCನಲ್ಲಿ ಗಂಜಿನಲ್ಲಿ ಇವತ್ತು ಮೇಳ ಇತ್ತು, ಕೃಷಿ ಮೇಳ ಅಂತ, ಕೃಷಿ ಜಾತ್ರೆ ಅಂತ. ಅದರಲ್ಲಿ ನಾವು ಏನೋ ಜನ ಎಷ್ಟೋ ಜನ ಹೇಳ್ತಾರೆ ಅರ್ಧ ಎಕರೆ ಬೇಕು, 1 ಎಕರೆ ಬೇಕಂತ ಜನ ಕೇಳ್ತಾರೆ. ಅಷ್ಟು ಜಾಗನೇ ಬೇಕಿಲ್ಲ, ಮನೆಯಲ್ಲೇ ಬೆಳಿಬೋದು ಅಂತೇಳಿ ಮನೇಲಿ ಟೆರೆಸಲ್ಲಿ ಬೆಳಿಬೋದು. ಸ್ವಲ್ಪ ಜಾಗದಲ್ಲಿ ನಾವು ಏನಾದ್ರು ವೇಸ್ಟ್ ಮೆಟೀರಿಯಲಿಂದ ಒಂದು ಟ್ರೇ ಆಯಿತು, ಒಂದು ಕುಂಡ ಆಯಿತು, ಅದರಲ್ಲಿ ಮೆಂತ್ಯಪಲ್ಲೆ ಸೊಪ್ಪು ಆಯಿತು, ಕೊತ್ತಂಬರಿ ಆಯಿತು, ನಮಗೆ ಔಷಧಿ ಅಂತ ಕೊತ್ತಂಬರಿ ಇದು ಪುದೀನ ಆಯಿತು, ಕೊತ್ತಂಬರಿ ಆಯಿತು, ಮನಿ ಪ್ಲಾಂಟ್ ಆಯಿತು, ಅಜಿವಾನ್ ಗಿಡ ಆಯಿತು. ಅಂದರೆ ಐಟಮ್ಗಳು ಭಾಳ ಐಟಮ್ಗಳು ಇದೆ. ನಾವು ಮನೆಯಲ್ಲಿ ವಸ್ತು ದಿನ ಏನಾದ್ರು ಚಹಾ ಕುಡಿಬೇಕಾದ್ರೆ ಕೊತ್ತಂಬರಿ ಇದು ಪುದೀನ ಬೇಕಾಗ್ತದೆ, ತುಳಸಿ ಜ್ವರ ಏನು ಜ್ವರ ಬಂತು ಅದು ಬಂತಂದ್ರೆ ತುಳಸಿ ಎಲೆ ಬೇಕಾಗ್ತದೆ ಅಂತ ಆ ವಸ್ತು ಏನಾದ್ರು ಮನೆಯಲ್ಲಿ ಬೆಳಿಬೋದು ಅಂತ ಹೇಳಿ ನಾನು ಇವತ್ತು ಕೃಷಿ ಮೇಳದಲ್ಲಿ ನಾವೊಂದು ಇವತ್ತು ಸ್ಟಾಲ್ ಹಾಕಿದ್ದೀನಿ. ಆ ಸ್ಟಾಲ್
ಈ ತ್ಯಾಜ್ಯ ಅಂದರೆ ನೀವು ತ್ಯಾಜ್ಯ ಅಂದರೆ ಯಾವುದನ್ನೆಲ್ಲ ತ್ಯಾಜ್ಯ ಅಂತ ಹೇಳ್ತೀರಿ? ಈಗ ನೀವು ನೋಡಿ ಈ ಒಂದು ಕೊತ್ತಂಬರಿ ಸೊಪ್ಪಿನ ಅಡಿಗೆ ಆ ಫ್ಯಾನ್, ಟೇಬಲ್ ಫ್ಯಾನ್ನ ವೇಸ್ಟ್ ಮೆಟೀರಿಯಲ್ ಅಥವಾ ಎದುರಿನ ಕವರ್ ಇದೆ, ಅದನ್ನು ಬಳಸಿದ್ದೀರಿ. ಹೀಗೆ ಯಾವುದ್ಯಾವುದೆಲ್ಲ ಬಳಕೆ ಮಾಡ್ತೀರಿ?
ಅಂದರೆ ಇವತ್ತು ನೋಡ್ರಿ, ವೇಸ್ಟ್ ಅಂದರೆ ಫ್ಯಾನ್ ಕವರ್ ಅಂದ್ರೆ ವೇಸ್ಟ್ ಕವರ್ ಇರುತ್ತೆ. ನಮ್ಮಲ್ಲಿ ಎಲ್ಲಿ ಇವತ್ತು ಕುಂಡೆ ಇರಂಗಿಲ್ಲ, ಒಂದು ಟ್ರೇ ಇರಂಗಿಲ್ಲ, ಫ್ಯಾನ್ ಅಂತ ಇರುತ್ತೆ, ಫ್ಯಾನ್ ಖರಾಬಾಗಿರ್ತದೆ. ಆ ಫ್ಯಾನ್ ಕವರ್ ತೊಗೊಂಡು ಏನಾಯ್ತು, ಅದ್ರ ಮೇಲೆ ಒಂದು ಬಟ್ಟೆ ಹಾಕಬೇಕು, ಬಟ್ಟೆ ಹಾಕಿ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಬೇಕು, ಅದ್ರ ಮೇಲೆ ಬೀಜ ಚೆಲ್ಲಬೇಕು. ಒಂದು ವಾರದಲ್ಲಿ ಅದು ಮೊಳಕೆ ಬರುತ್ತೆ. ನಮ್ಗೆ ಯಾವ ಬೀಜ ಬೇಕಾದ್ರೆ ಆ ಥರ ಬೀಜನ ಹಾಕ್ಬೋದು. ಅಂದರೆ ಮನೆಯಲ್ಲಿ ಅಂದರೆ ನಾವು ಬೆಳೆ ಬಂದರೆ ಯಾವತ್ತು ಯಾರೋ ಫಂಕ್ಷನ್ದಾಗ ಫ್ಯಾಮಿಲಿ ಬರ್ತಾರೆ, ಅವ್ರು ಬಂದ್ರಪ್ಪ ಅಂದ್ರೆ ನಾವು ಬಾಜಾರ್ಗೆ ಹೋಗ್ಲಿಕ್ಕಾಗಂಗಿಲ್ಲ. ನಾವು ಮನೇಲಿ ಬೆಳೆದಿವಪ್ಪ ಅಂದ್ರೆ ಕೊತ್ತಂಬರಿ ಸೊಪ್ಪಾಯಿತು, ಕರಿಬೇವು ಸೊಪ್ಪಾಯಿತು ಅಂದರೆ ನಮ್ಮಲ್ಲಿ ಮನೆಯಲ್ಲೇ ನಮ್ಗೆ ಸಿಗ್ತದೆ ಅಂತ ನಾವು ನಮ್ಗೆ ಉಪಯೋಗ ಆಗುತ್ತದೆ ಅಂತೇಳಿ ಇವತ್ತು ಕೃಷಿ ಮೇಳದಲ್ಲಿ ನಾನು ಇವತ್ತರ ಎಕ್ಸಿಬಿಷನಲ್ಲಿ ಇಟ್ಟಿದ್ದೀನಿ.
ಈಗ ಗೃಹಿಣಿಯರಿಗೆ ನೀವು ಏನು ಸಲಹೆ ಕೊಡ್ತೀರಿ?
ಅಂದರೆ ವೇಸ್ಟ್ ಮೆಟೀರಿಯಲ್ ಏನಿದೆ ಮನೇಲಿ ಇರ್ತಾವ, ಆ ಮನೆಯಲ್ಲಿ ಅಂದ್ರೆ ನೀವು ಅಡಿಗೆ ಮನೇಲಿ ಐತಿ, ಅಡಿಗೆ ಮನೇಲಿ ಅಂದ್ರೆ ಏನು ಇಡ್ಬೋದು ಅಂದ್ರೆ ಪುದೀನ ಇಡ್ಬೋದು, ತುಳಸಿ ಎಲೆ ಇಡ್ಬೋದು. ಅಂದರೆ ವೇಸ್ಟ್ ಮೆಟೀರಿಯಲ್ ಒಂದು ಯಾವುದೇ ನೀರಿನ ಕ್ಯಾನ್ ಆಯಿತು, ಎಣ್ಣೆ ಡಬ್ಬ ಆಯಿತು, ಅದರಲ್ಲಿ ಕಟ್ ಮಾಡಿ ಮಣ್ಣು ಹಾಕಿಸಿ ಅದರೊಳಗೆ ನೀವು ಹಚ್ಬೋದು. ಪ್ರತಿಯೊಬ್ಬರಿಗೆ ಏನಾದ್ರು ಹೆಣ್ಮಕ್ಳು ಅಂತ ನೋಡೋಂಥದ್ದು ಇದು ಮೇಳ ಅದು. ಇದು ಅಂದ್ರೆ
ಮತ್ತೆ ಆಕರ್ಷಕ ವಸ್ತುಗಳನ್ನು ಕೂಡ ಈ ಸ್ಟಾಲ್ನಲ್ಲಿ ಇಟ್ಟಿದ್ದೀರಿ, ಇದು ಕೂಡ ವೇಸ್ಟ್ ಮೆಟೀರಿಯಲ್ನಿಂದಲೇ ಮಾಡಿರೋದೇ ಹೇಗೆ?
ವೇಸ್ಟ್ ಮೆಟೀರಿಯಲ್ ಮಾಡಿದೆ, ಥರ್ಮೋಕೋಲರ್ ಆಯಿತು, ಸಿಮೆಂಟ್ ಅಂತ ಆಯಿತು, ಅಂದ್ರೆ ವಾಟರ್ ಫಾಲ್ ರೀ. ಇದು ಜನರು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಈ ಸರ್ ನೀವು ನೋಡಿದ್ರೆ ನಮಗೂ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದು ಇಲ್ಲ ಜನರು ನೀವು ನೋಡಿ ಇದರ ಅಟ್ರಾಕ್ಷನ್ ಐತಿ, ನೀವು ಇದೇ ಥರ ನೋಡಿ ಮಾಡ್ಬೋದು ಅಂತ ಹೇಳಿ ನಾನು ಮಾಡಿದ್ದೀನಿ.
ತುಂಬ ಒಳ್ಳೆಯದು ಮಹೇಶ್ ಅವರೇ. ನೀವು ಈ ಒಂದು ಕಸದಿಂದ ರಸ ಅಂತ ಏನು ಮಾಡಿದ್ದೀರಿ, ಅದರಲ್ಲೂ ಮುಖ್ಯವಾಗಿ ಈ ಕೃಷಿ ಜಾತ್ರೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದರೆ ಈ ನಾವು ಕೆಲವೊಮ್ಮೆ ಈ ನಮ್ಮ ಮಾಸ್ಕಿಟೋ ಬ್ಯಾಟ್ ಅಂತ ಏನು ಹೇಳ್ತೇವೆ, ಸೊಳ್ಳೆಯ ಆ ಬ್ಯಾಟ್ ಇದೆ, ಅದು ವೇಸ್ಟ್. ಆದರೆ ಅದನ್ನು ನೀವು ಒಂದು ಉಪಯೋಗಿ ವಸ್ತುವನ್ನಾಗಿ ಮಾಡಿದ್ದೀರಿ. ಇದರ ಬಗ್ಗೆ ಹೇಳಿ.
ಇದು ಏನ್ರಿ, ನಾವು ಸ್ವಾಮಿ ಮನೆಯಲ್ಲಿ ಏನದ ಮಚ್ಚರ್ ಬ್ಯಾಟ್ ಇರ್ತದೆ, ಆ ಮಚ್ಚರ್ ಬ್ಯಾಟ್ ಏನದ ನಾವು ವೇಸ್ಟಾಗಿ ಒಕ್ಕಡ್ತೀವಿ. ನಾವು ಇದಕ್ಕೆ ಏನದ ಒಂದು ಇದು ಇದು ಮಚ್ಚರ್ ಬ್ಯಾಟ್ ಅದ. ಆಮೇಲೆ ಇದು ನಾವು ಉಳ್ಳಾಗಡ್ಡಿ ತರ್ತೀವಿ, ಅದ್ರದ್ದು ಚೀಲ ಇರ್ತದೆ, ಆ ಚೀಲನ ಕಟ್ ಮಾಡಿ ಈ ಥರ ಮನಿ ಪ್ಲಾಂಟ್ ಹಾಕಿದ್ದೀನಿ ನಾವು. ಇದೇ ಪಾಲಿ ಬೇರೆ ಯಾವ್ದಾರು ಹಾಕ್ಬೋದು ನಾವು. ಇದು ಒಂದು ಶೋ ಕಾಣ್ತಾರೆ ನೋಡ್ರಿ, ಯಾವ ಏನು ಎಷ್ಟೋ ಜನ ಅಟ್ರಾಕ್ಷನ್ ಕೇಳ್ತಾರೆ.
ಹೌದು, ಇದನ್ನು ತೂಗು ಹಾಕ್ಬೋದು.
ಹಾಂ, ತೂಗಿ ಹಾಕ್ಬೋದು ರೀ.
ಇದು ಏನು?
ಇದು ಒಂದು ಕುಂಡ ರೀ, ಇದ್ರೊಳಗೆ ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪನ್ನು ಬೆಳಿಬೋದು, ಕೊತ್ತಂಬರಿ ಸೊಪ್ಪನ್ನು ಬೆಳಿಬೋದು ಅಂತೇಳಿ ಈ ಥರ ನಾವು ಮಾಡಿದ್ದು. ಮನೇಲಿ ಉಪಯೋಗ ಬಂದದ್ದು ಎಷ್ಟು ಅನ್ನೋದು ಸ್ವಲ್ಪ ಜಾಗ ಬಿದ್ದರೆ ಸಾಕು, ನಾವು ಏನು ಬೇಕಾದ್ರೂ ಬೆಳಿಬೋದು ಅಂತೇಳಿ ಈ ಥರ ಮಾಡಿದ್ದು.
ತುಂಬ ಒಳ್ಳೆಯದು ಮಹೇಶ್ ಕಡಚೂರವರೇ. ಈ ಕಸದಿಂದ ರಸ ಅಲ್ಲ, ಇದು ನಮಗೆ ಬಹಳ ಅಗತ್ಯವಾಗಿರ್ತಕ್ಕಂಥ ರಸ ಅಂತ ಹೇಳ್ಬೋದು. ಸಹಾಯಕರು ಕೂಡ ಇದ್ದುಕೊಂಡು ನೀವು ಈ ಎಲ್ಲ ವಸ್ತು ಪ್ರದರ್ಶನ, ಎಷ್ಟು ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದೀರಿ?
ನಾವು ಒಟ್ಟು 5-6 ಪ್ಲಸ್ ಒಂದು NU ground ಆಯಿತು, ಯೂನಿವರ್ಸಿಟಿ ಆಯಿತು, ರಂಗಮಂದಿರ ಆಯಿತು, ರಂಗಾಯಣದಾಗಾಯಿತು, ಎಲ್ಲರೂ ಜನ DC ಆಯಿತು, ಕಮಿಷನರ್ ಆಯಿತು, ನನಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಮೇಳದಲ್ಲಿ ನನ್ನ ಹೆಸರು ಬರಬೇಕಾದ್ರೆ ಡಾಕ್ಟರ್ ದೇಶಮಾನ್ಯ ಅಂತ ಹೇಳಿ, ನಾಗರತ್ನ ದೇಶಮಾನ್ಯ ಅಂತ ಹೇಳಿ, ಆಮೇಲೆ ಕಮಿಷನರು ಅವರು ನನಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದರು.
ಅಂದರೆ ಎಲ್ಲ ಅಧಿಕಾರಿಗಳು ಕೂಡ ನಿಮಗೆ ಉತ್ತೇಜನವನ್ನು ಕೊಟ್ಟಿದ್ದಾರೆ, ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ತುಂಬ ಒಳ್ಳೆಯದು ಮಹೇಶ್ ಅವರೇ. ನಿಮ್ಮ ಈ ಒಂದು ಕಸದಿಂದ ರಸ, ಇದರಿಂದ ಜನ ಕೂಡ ಪ್ರೇರಣೆ ಪಡೀಲಿ ಅಂತ ಆಶಿಸ್ತಾ ಮಾತಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ವಸ್ತು ಪ್ರದರ್ಶನದಲ್ಲಿ ಇನ್ನೊಂದು ಆಕರ್ಷಣೆಯ ಕೇಂದ್ರ ಅಂದರೆ ಕೃಷಿ ಮಹಾವಿದ್ಯಾಲಯದವರು ಒಂದು ವಿಶೇಷವಾದಂಥ ಒಂದು ತಯಾರಿಯನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳೆಲ್ಲ ಇವತ್ತು ನಮ್ಮ ಜೊತೆಗಿದ್ದಾರೆ. ಇವರೆಲ್ಲ ವಿದ್ಯಾರ್ಥಿಗಳು ಎಲ್ಲ ಬಹಳ ಉತ್ಸಾಹದಿಂದ ಈ ವಸ್ತು ಪ್ರದರ್ಶನದಲ್ಲಿ ಅಂದರೆ ಕೃಷಿ ಜಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈಗ ನಿನ್ನ ಹೆಸರೇನಮ್ಮ?
ಅಂಬಿಕಾ ಅಂತ ಸರ್.
ಅಂಬಿಕಾ, ಇದು ಏನು ವಿಶೇಷತೆ ಇದರದ್ದು?
ಸರ್, ಇದು ಡಿಸ್ಟಿಲೇಷನ್ ಯೂನಿಟ್ ಅಂತ ಸರ್. ಇದರ ಗೋಮೂತ್ರದಿಂದ ನಾವು ಅರ್ಕವನ್ನು ತೆಗೆಯಬಹುದು ಸರ್.
ಓ, ಅರ್ಕ ತಯಾರಿಕಾ ಒಂದು ವಿಧಾನ ಹೇಗೆ, ಇದರ ಮೂಲ ವಿಧಾನ ಹೇಗೆ ಹೇಳಿ?
ಸರ್, ಇದರಲ್ಲಿ ಗೋಮೂತ್ರವನ್ನು ಹಾಕ್ಬೇಕು ಸರ್. ಅವಾಗ ಆವಿಯಾಗಿ ಇಲ್ಲಿ ಮೇಲೆ ಬರ್ತದೆ ಸರ್.
ಇಲ್ಲಿಂದ ಆವಿಯಾಗಿ ಇದರ ಮೂಲಕ ಬರ್ತದೆ.
ಹಾಂ ಸರ್, ಇಲ್ಲಿ ತಣ್ಣಗಾಗಿ ಇಲ್ಲಿ ಬರ್ತದೆ ಸರ್. ಅದರಿಂದ ನಾವು ಅದು ಕುಡಿದರೆ ನಮ್ಮದು ರೋಗ ಎಲ್ಲ ನಿವಾರಣೆ ಆಗ್ತದೆ ಸರ್. ಲೈಕ್ ಕ್ಯಾನ್ಸರ್ ಆಗಲಿ, ಲೆಪ್ರೋಸಿ ಆಗಲಿ, ಕಿಡ್ನಿ ಸ್ಟೋನ್.
ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಬರ್ತದೆ ಅಂತ?
ಸರ್, 6,000, 6,000.
6,000 ರೂಪಾಯಿಯಲ್ಲಿ ಮಾಡಿದರೆ ಅರ್ಕ ಮಾಡಬಹುದು ಅಲ್ವಾ?
ಹಾಂ ಸರ್, ಹೌದು.
ಈ ಅರ್ಕ ಎಲ್ಲಿಂದ ಸಿಗ್ತದೆ? ಇದು ಗೋಮೂತ್ರ ಎಲ್ಲಿಂದ ಸಿಗ್ತದೆ?
ಈಗ ಮನೆಯಲ್ಲಿ ಯಾರು ಸಾಕ್ತಾರಲ್ರಿ ಸರ್ ಅವರೆಲ್ಲ.
ಅಂದರೆ ವೇಸ್ಟ್ ಮಾಡಬಾರ್ದು ಅಂತ ಈಗಾಗಲೇ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದರು.
ವೇಸ್ಟ್ ಮಾಡಬಾರ್ದು ಅಂತ
ಈ ಅರ್ಕದಿಂದ ನಾವು ಏನೆಲ್ಲ ಮಾಡಬಹುದು ಅನ್ನೋದು ಕೂಡ, ಕೃಷಿಗೆ ಅಥವಾ ಮಣ್ಣಿಗೆ ಇದು ಎಷ್ಟು ಉಪಯುಕ್ತ ಅನ್ನೋದನ್ನು ಕೂಡ ಹೇಳಿದ್ದಾರೆ. ನೀವು ಇದನ್ನು ಹೇಗೆ ಮಾರಾಟಕ್ಕಿದೇನೆ?
ಸರ್. ಮಾರಾಟಕ್ಕೆ ಅಂತ ಇಲ್ಲ ಸರ್, ಅದ್ರ ನಂಬರ್ ಕೊಡ್ತೀವಿ ಸರ್, ಅವ್ರು ತೊಗೋಬೋದು.
ಹಾಂ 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 ಯಾರ್ಯಾರಲ್ಲಿ ನಮ್ಮ ಇದು ಬೇಕು ಅವರು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬಹುದು.
ಹಾಂ ಸರ್,
6,000 ರೂಪಾಯಿ ವೆಚ್ಚ ಇದಕ್ಕೆ ಬರ್ತದೆ ಅಲ್ವಾ?
ಹೌದು ಸರ್.
ಹಾಂ ಹಾಂ ಅರ್ಕ ತಯಾರಿಕಾ ವಿಧಾನದ್ದು ಇದು. ಅರ್ಕ ತಯಾರಿ ಅಂದರೆ ಅದು ಔಷಧೀಯವಾಗಿರ್ತಕ್ಕಂಥದ್ದು ಅಲ್ವಾ?
ಔಷಧಿ, ಹೌದು ಸರ್.
ಹಾಂ, ನೀವು ಯಾರು ನಿಮಗೆ ಇದನ್ನೆಲ್ಲ ಕಲಿಸಿದ್ದು?
ನಮ್ಮದು ಡಾಕ್ಟರ್ ಬಸ್ನಾಯಕ್ ಸರ್ ಅಂತ ಸರ್, ನಮ್ಮದು ಎಕ್ಸ್ಟೆನ್ಷನ್ ಸರ್ ಅವರು ಸರ್.
ಹಾಂ, ಎಷ್ಟು ಜನ ಇದ್ದೀರಿ ಈಗ ಈ ಒಂದು ಟೀಮಿನಲ್ಲಿ ನೀವು?
28 ಜನ ಇದ್ದೇವೆ ರೀ ಸರ್.
ಹಾಂ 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 ಜನ ಏನು ಹೇಳ್ತಾರೆ ನಿಮ್ಮ ಇದನ್ನು ನೋಡಿ?
ಸರ್ ಕೇಳಿ ಹೋಗ್ತಾರೆ ಸರ್.
ಜನ ಎಲ್ಲ ನಂಬರ್ ಎಲ್ಲ ತಗೊಳ್ತಾರೆ.
ಹಾಂ, ನಂಬರ್ ತಗೋ.
ತುಂಬ ಧನ್ಯವಾದ ಅಂಬಿಕಾ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ವೀಕ್ಷಕರೇ, ನಮ್ಮ ಜೊತೆ ಚಡಚಣ ತಾಲೂಕಿನಿಂದ ಬಂದಂಥ ಒಬ್ಬ ರೈತ ಇದ್ದಾರೆ. ಈ ಒಂದು ಕೃಷಿ ಜಾತ್ರೆಯನ್ನು ನೋಡಿ ಬಹಳ ಖುಷಿ ಪಟ್ಟಿದ್ದಾರೆ. ಮಾತ್ರ ಅಲ್ಲ, ಅವರು ಸ್ವತಃ ಕೃಷಿಕರಾಗಿ ಒಂದು ಅನುಷ್ಠಾನವನ್ನು ಕೂಡ ಮಾಡ್ತಾ ಇರೋದರಿಂದ ಅವರು ಈಗ ನಮ್ಮ ಜೊತೆ ಮಾತಾಡ್ತಾರೆ. ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ಶ್ರೀಶೈಲ ಆಳೂರಂತ ಕೃಷಿ ಕಲ್ಯಾಣ ನಗರ, ಚಡಚಣ ತಾಲೂಕು, ಗೋಡಿಯಾಳ ಗ್ರಾಮ, ವಿಜಯಪುರ ಜಿಲ್ಲೆ.
ಏನು ಮಾಡ್ತಾ ಇದ್ದೀರಿ ನೀವು?
ನಾವು ರೈತರು ಮತ್ತು ಲೇಖಕರು, ಕವಿಗಳು, ಸಮಾಜ ಸೇವಕರು. ನಾವು ಸುಮಾರು 18 ಗ್ರಂಥಗಳನ್ನು ಬರೆದಿದ್ದೀವಿ.
ಇಲ್ಲಿ ಈ ಕೃಷಿ ಜಾತ್ರೆಯಲ್ಲಿ ಬೇಕಾಗಿ ಬಂದವರ ಹೇಗೆ?
ಈ ಕೃಷಿ ಮೇಳವನ್ನು ನೋಡಬೇಕು ಮತ್ತು ಶರಣ ಬಸವೇಶ್ವರಿ ಕಲಬುರಗಿಯ ಕಂಪನ್ನು ಸವಿಯಬೇಕು ಮತ್ತು ಇದೇ ತೆರನಾದ ಕೃಷಿ ಜಾತ್ರೆಯನ್ನು ನಮ್ಮ ಚಡಚಣ ತಾಲೂಕಿನ ಕೃಷಿ ಕಲ್ಯಾಣ ನಗರದಲ್ಲಿ ನಾವು ಆಯೋಜನೆ ಮಾಡಿಕೊಳ್ಳಲು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಅದು ಬರುವ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಆಯೋಜನೆ ಆಗ್ತಾಯಿದೆ. ಅದಕ್ಕೆ ಇದೊಂದು ಒಳ್ಳೆಯ ಪ್ರೇರಣೆ ಆಗ್ತಾಯಿದೆ.
ಇದು ಹೇಗಿದೆ ಈ ಕೃಷಿ ಜಾತ್ರೆ ನಿಮಗೆ ಹೇಗೆ ಅನಿಸ್ತು? ಮನಸ್ಸಿಗೆ ಏನು ಅನಿಸ್ತು?
ಈ ಕೃಷಿ ಜಾತ್ರೆಯನ್ನು ನೋಡಿದರೆ ನಮ್ಮ ರೈತರ ಸಮಸ್ಯೆಗಳು ಭಾಳಷ್ಟು ಇದ್ದಾವೆ. ಆದರೆ ಇಂಥ ಕೃಷಿ ಮೇಳದಲ್ಲಿ ಭಾಗವಹಿಸಿ ಇಲ್ಲಿ ಇರ್ತಕ್ಕಂಥ ಪ್ರದರ್ಶನವನ್ನು ನಾವು ಗಮನಿಸಿ ಮತ್ತು ಇಲ್ಲಿ ಸಿಗ್ತಕ್ಕಂಥ ಉಪನ್ಯಾಸ ಜ್ಞಾನವನ್ನು ಆಲಿಸಿ ನಾವು ಆದರ್ಶ ರೈತರು ಯಾಕೆ ಆಗಬಾರ್ದಕ್ಕಂತಕ್ಕ ಅಭಿಪ್ರಾಯ ನಮ್ಮಲ್ಲಿ ಮೂಡ್ತಾ ಇದೆ, ಸಿಕ್ಕಿದೆ,
ಅಂದ್ರೆ ಪ್ರೇರಣೆ ಸಿಕ್ಕಿದೆ ಅಂತ. ವಸ್ತು ಪ್ರದರ್ಶನದಲ್ಲಿ ಮಳಿಗೆಗಳಿಗೆಲ್ಲ ಭೇಟಿ ಕೊಟ್ರೆ?
ಕೊಡ್ತಾ ಇದ್ದೀವಿ ರೀ. ಇನ್ನೂ 300 ಮಳಿಗೆ ಇದ್ದಾವೆ, ಅದರಲ್ಲಿ 100, 150 ತನಕ ಕೊಟ್ಟಿದ್ದೇವೆ.
ತುಂಬಾ ಧನ್ಯವಾದ ಶ್ರೀಶೈಲ್ ಅವರೇ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ಕಲಬುರಗಿಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಪ್ರಾಂಗಣದಲ್ಲಿ ನಡೆದ 3 ದಿನಗಳ ಕೃಷಿ ಜಾತ್ರೆ ಒಂದು ರೀತಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ ಮತ್ತು ಜನರಲ್ಲಿ ಒಂದು ಸಂಚಲನ ಮೂಡಿಸಿದ ಜಾತ್ರೆಯಾಗಿದೆ. ಯಾಕೆ ಅಂತ ಹೇಳಿದರೆ, ಒಂದು ಸಾವಯವ ಕೃಷಿಯ ಬಗ್ಗೆ ಉತ್ತೇಜನ ಕೊಡಬೇಕು, ಈ ಭಾಗದ ಆ ಒಂದು ಮಣ್ಣಿನ ಸಂರಕ್ಷಣೆ ಮಾಡಬೇಕು, ಉತ್ತಮವಾಗಿರ್ತಕ್ಕಂಥ ಬೆಳೆಯನ್ನು ತಗೊಳ್ಬೇಕು, ಆರೋಗ್ಯಪೂರ್ಣವಾದ ಬದುಕನ್ನು ಮಾಡಬೇಕು ಅನ್ನುವ ಒಂದು ದೊಡ್ಡ ಸಂದೇಶವನ್ನು ಈ ಕೃಷಿ ಜಾತ್ರೆ ಕೊಟ್ಟಿದೆ. ಕಲ್ಯಾಣ ಕರ್ನಾಟಕ ಕೈಗಾರಿಕೆ ಮತ್ತು ವಾಣಿಜ್ಯ ಸಂಸ್ಥೆಯವರು ನಡೆಸಿದಂಥ ಈ ಒಂದು ಕೃಷಿ ಜಾತ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನ ನೆರೆದಿರುವುದು ಮತ್ತು ವಸ್ತು ಪ್ರದರ್ಶನದಲ್ಲಿ ಕಿಕ್ಕಿರಿದು ತುಂಬಿದ ಜನ ಅದನ್ನು ನೋಡಿ ಪ್ರೇರಣೆ ಪಡೆದದ್ದು ವಿಶೇಷವಾಗಿದೆ. ಈ ರೀತಿಯಾಗಿ ಭಾರತ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಅನ್ನುವ ಹಾಗೆ ಈ ಕೃಷಿಯನ್ನು ನಂಬಿದರೆ, ಕೃಷಿನೇ ಬಾಳು ಮಾಡಿದರೆ ನಮ್ಮ ಬದುಕು ಸುಸ್ಥಿರವಾಗ್ತದೆ. ಆ ಮೂಲಕ ಅಭಿವೃದ್ಧಿಯತ್ತ ಒಂದು ಹೊಸ ಶಕೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಇದೆ. ವಿಕಸಿತ ಭಾರತವನ್ನು ನಾವು ಕೃಷಿಯ ಮೂಲಕನೇ ಸಾಧಿಸಬೇಕಾಗಿದೆ, ಆತ್ಮನಿರ್ಭರನ್ನು ಹೊಂದಬೇಕಾಗಿದೆ. ಆ ನೆಲೆಯಲ್ಲಿ ಈ ಕಲ್ಯಾಣ ಕರ್ನಾಟಕ ಕೈಗಾರಿಕೆ ಮತ್ತು ವಾಣಿಜ್ಯ ಸಂಸ್ಥೆಯವರು ಏರ್ಪಡಿಸಿದ ಕೃಷಿ ಜಾತ್ರೆ ಎಲ್ಲರಿಗೂ ಒಂದು ಉತ್ತೇಜನವನ್ನು ನೀಡಿದೆ, ಯಶಸ್ವಿಯಾಗಿದೆ. ಇಂತಹ ಜಾತ್ರೆಗಳು ಅಲ್ಲಲ್ಲಿ ನಡೆದು ಒಂದು ರೀತಿ ನಮ್ಮ ಕೃಷಿಗೆ ಪ್ರೇರಣೆ ದೊರಕಲಿ ಅನ್ನೋದೇ ಈ ಒಂದು ಕೃಷಿ ಜಾತ್ರೆಯಲ್ಲಿ ನಾವೆಲ್ಲ ಹಾರೈಸುವ ಮಾತು. ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ಜಲಧಾರೆಗಳ ಬೀಡು, ನೈಸರ್ಗಿಕ ತಾಣಗಳ ನೆಲೆಬೀಡು, ಪ್ರವಾಸಿಗರಿಗೆ ನೆಚ್ಚಿನ ಪಯಣ.